ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಸಕ್ರಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಅಭಿಮಾನಿ. ಸೃಷ್ಟಿನಲ್ಲಿ ಎಷ್ಟೊಂದು ಥರದ ಸೌಂದರ್ಯಗಳನ್ನ ನಾವು ನೋಡ್ತೀವಿ. ಬೆಳಗ್ಗೆ ಎದ್ದರೆ ಸೂರ್ಯನ ಉದಯ ಆಗ್ತದೆ. ಸೂರ್ಯೋದಯದಲ್ಲೇ ಆ ಅರುಣಪ್ರಭೆ ಏನು ಬರ್ತದೆ, ಅದರಲ್ಲೇ ನಮಗೆ ಎಷ್ಟೋ ಸೊಗಸು ಸೌಂದರ್ಯಗಳನ್ನ ಕಾಣ್ತೀವಿ ನಾವು. ಅಥವಾ ಚಂದ್ರನ ಬೆಳದಿಂಗಳಲ್ಲೂ ಎಷ್ಟೋ ಥರದ ಸೌಂದರ್ಯಗಳನ್ನ ನಾವು ಕಾಣ್ತೀವಿ. ಒಂದು ಹೂವು ಅಥವಾ ಒಂದು ಮರ, ಪ್ರಕೃತಿಯಲ್ಲಿ ಸಾಕಷ್ಟು ಸೌಂದರ್ಯಗಳನ್ನ, ಅಂದರೆ ಒಂದು ಗುಲಾಬಿ ಹೂವನ್ನು ನೋಡಿದ್ರೆ ಆ ಗುಲಾಬಿ ಹೂವದ ಎಸಳುಗಳು ಮತ್ತು ಅದರ ಮುಳ್ಳು ಎಲ್ಲ ಸೇರಿ ಒಂದು ಸೌಂದರ್ಯನ ನಾವು ಕಾಣ್ತೀವಿ. ಆದರೆ ಮನುಷ್ಯನಲ್ಲಿ ಸೌಂದರ್ಯ ಪ್ರಜ್ಞೆ ಇದ್ರೂ ಮನುಷ್ಯ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಒಂದು ಸಣ್ಣ ನಾಚಿಕೆ ಅಥವಾ ಒಂದು ಸಣ್ಣ ಹಿಂಜರಿಕೆಯನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾನೆ ಅನ್ನೋದನ್ನು ಡಿ ವಿ ಜಿಯವರು ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ಸೊಗಸು ಬೇಡದ ನರಪ್ರಾಣಿ ಎಲ್ಲಿಹುದಯ್ಯ, ಮಗುವೆ ಮುದುಕನೆ ಪುರಾಣಿಕ ಪುರೋಹಿತರೆ, ಜಗದ ಕಣ್ಣಿಣುಕದೆಡೆ ಮುಕುರದೆದುರಳು ನಿಂತು ಮೊಗವ ತಿದ್ದುವರೆಲ್ಲ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ. ಈ ಕಗ್ಗದ ಅರ್ಥ ಏನಪ್ಪ ಅಂದರೆ, ಸೊಗಸು ಬೇಡದ ನರಪ್ರಾಣಿ ಎಲ್ಲಿಹುದಯ್ಯ ಪ್ರಶ್ನೆ ಮಾಡ್ತಾರೆ ಡಿ ವಿ ಜಿ. ಸೊಗಸು ಅಥವಾ ಸೌಂದರ್ಯನ ಅಪೇಕ್ಷಿಸದೇ ಇರುವಂಥ ನರಪ್ರಾಣಿ ಯಾವುದಾದ್ರೂ ಇದೆಯಾ? ಯಾವುದು ಇಲ್ಲ ಅನ್ನೋದು ಡಿ ವಿ ಜಿಯವರ ವಾದ. ಮಗುವೆ ಮುದುಕನೆ ಪುರಾಣಿಕ ಪುರೋಹಿತರೆ, ಒಂದು ಸಣ್ಣ ಮಗುನು ತಾನು ತಾನು ಚಂದ ಕಾಣಬೇಕು, ತಾನು ಅಲಂಕಾರ ಮಾಡ್ಕೋಬೇಕು ಅನ್ನೋದೊಂದು ಸಣ್ಣ ಮಗುವಿಂದ ಹಿಡಿದು ಒಂದು ಮುದುಕ ಆಗಲಿ ಅಥವಾ ಒಬ್ಬ ಪುರಾಣಿಕರಾಗಲಿ ಅಥವಾ ಪುರೋಹಿತರಾಗಲಿ ಅಥವಾ ವೇದಗಳ ತಿಳಿದಿರುವಂಥವ್ರು, ದೊಡ್ಡವರು, ಎಲ್ಲರಿಗೂ ಈ ಸೌಂದರ್ಯ ಪ್ರಜ್ಞೆ ಅನ್ನೋದು ಇದ್ದೇ ಇದೆ ಅನ್ನೋದನ್ನು ಇಲ್ಲಿ ಡಿ ವಿ ಜಿ ಹೇಳ್ತಾ ಮುಂದೆ ಹೇಳ್ತಾರೆ, ಜಗದ ಕಣ್ಣಿಣುಕದೆಡೆ ಮುಕುರದೆದುರಳು ನಿಂತು ಮೊಗವ ತಿದ್ದುವರೆಲ್ಲ ಮಂಕುತಿಮ್ಮ ಅಂತ.
ಇದರಲ್ಲಿ ಏನು ಅರ್ಥ ಆಗುತ್ತಪ್ಪ ನಮಗೆ ಅಂದರೆ, ಒಂದು ಲಿಫ್ಟ್ ಒಳಗೆ ನಾವು ಎಂಟ್ರಿ ಆದರೆ ಯಾರೂ ಇಲ್ಲದೇ ಇದ್ದರೆ ಅಲ್ಲೊಂದು ಕನ್ನಡಿ ಇದ್ದರೆ ಆ ಕನ್ನಡಿಯಲ್ಲಿ ನಮ್ಮ ಕೂದಲು ಸರಿ ಮಾಡ್ಕೊಳ್ಳೋದು ಅಥವಾ ಮುಖ ಸರಿ ಮಾಡ್ಕೊಳ್ಳೋದು, ಮುಖ ತಿದ್ದುಕೊಳ್ಳೋದನ್ನು ಮಾಡ್ತೀವಿ. ಆದರೆ ಯಾರಾದರೂ ಇದ್ದರೆ ಮಾಡಲ್ಲ ಅನ್ನೋದನ್ನು ಇಲ್ಲಿ dvg ಹೇಳ್ತಾರೆ. ಅಂದರೆ ನಮಗೆ ಸೌಂದರ್ಯ ಪ್ರಜ್ಞೆ ಪ್ರಜ್ಞೆಯ ಬಗ್ಗೆ ಏನೋ ಒಂದು ನಾಚಿಕೆ ಅಂತೂ ಇದೆ. ಜಗದ ಕಣ್ಣಿಣುಕದೆಡೆ ಅಂದರೆ ಕಣ್ಣಿಗೆ ಕಾಣದಿರೋ ಕಡೆ ನಾವು ಮುಖಾನ್ ತಿದ್ದುತ್ತೀವಿ ಅನ್ನೋದನ್ನು ಇಲ್ಲಿ ಹೇಳ್ತಾರೆ dvg. ಹೀಗೆ ನಾವು ಸೌಂದರ್ಯ ಪ್ರಜ್ಞೆಯಲ್ಲಿ ಎರಡು ವಿಧವಾದ ಸೌಂದರ್ಯ ಪ್ರಜ್ಞೆನ ನಾವು ನಮ್ಮ ಸಾಂಸ್ಕೃತಿಕ ವಿಕಾಸದ ಹಾದಿಯಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಅದೇನೆಂದರೆ, ಒಂದು ಅಂತರಂಗದ ಸೌಂದರ್ಯ, ಇನ್ನೊಂದು ಬಾಹ್ಯ ಸೌಂದರ್ಯ. ಈ ಅಂತರಂಗದ ಸೌಂದರ್ಯನೇ ಮುಖ್ಯ ಅಂತ ನಾವು ಸಾಂಸ್ಕೃತಿಕವಾಗಿ ಏನು ಬೆಳೀತಾ ಬಂದಿರೋದ್ರಿಂದ ತಿಳಿತಾ ಬಂದಿದ್ದೀವಿ. ಇದರಿಂದ ನಮಗೆ ಬಾಹ್ಯ ಸೌಂದರ್ಯದ ಬಗ್ಗೆ ಒಂದು ನಾಚಿಕೆ ಕೂಡ ವಿಕಾಸ ಆಗಿದೆ ಅನ್ನೋದನ್ನು dvg ಇಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.